ಸೊ ಕಂದಾಯ ಇಲಾಖೆ ಆಡಳಿತಕ್ಕೆ ಒಂದು ರೀತಿ ಅಡಿಪಾಯ ಇದ್ದಾಗೆ, ಬ್ಯಾಕ್ ಬೋನ್ ಇದ್ದಾಗೆ, ಫೌಂಡೇಶನ್ ಇದ್ದಾಗೆ, ನಾವು ಒಂಥರ ಈ ಸರ್ಕಾರದ ಸ್ಪೈನ್ ಇದ್ದ ಹಾಗೆ, ಬೆನ್ನೆಲುಬು ಇದ್ದ ಹಾಗೆ. ಸೊ ಬೆನ್ನೆಲುಬು ಒಳಗಡೆ ಏನಿದೆ ಅಂತ ಕಾಣೋದಿಲ್ಲ, ಮೇಲೆ ಹೊರಗಡೆದು ಮಾತ್ರ ಕಾಣುತ್ತೆ. ಆದ್ರೆ ನಾವು ಮಾಡುವಂತ ಕೆಲಸ ಸರ್ಕಾರದ ಅನೇಕ ಇಲಾಖೆಗಳಿಗೆ, ಸರ್ಕಾರ ಬಿಟ್ಬಿಡಿ, ಅದಕ್ಕಿಂತ ಹೆಚ್ಚಾಗಿ ಜನಗಳ ಜೀವನದ ಮೇಲೆ ನೇರ ಪರಿಣಾಮ ಬೀರ್ತಕ್ಕಂತಹದ್ದು. ಆ ರೀತಿಯ ಒಂದು ಕೆಲಸ ನಮ್ಮ ಇಲಾಖೆಯಲ್ಲಿ ಆಗುತ್ತೆ. ಆದ್ರೆ ಒಂದೊಂದ್ ಬಾರಿ ಕಣ್ಣಿಗೆ ಕಾಣುತ್ತೆ, ಒಂದೊಂದ್ ಬಾರಿ ಕಾಣೋದಿಲ್ಲ ಇವೆಲ್ಲ ನಾವು ಮಾಡುವಂತ ಕೆಲಸಗಳು. ಸರ್ವೇದು ಕೂಡ ಆ ರೀತಿಯಲ್ಲೇ. ಈಗ ಅವರು ಮಾತಾಡ್ತಾ ಆಗ್ಲೇ ಯಾರಾದ್ರೂ ಗಮನಿಸಿದಿರೋ ಇಲ್ವೋ, ಯಾರು ಕೂಡ ಇವತ್ತು ಯಾವ ಸರ್ಕಾರಿ ಕಾರ್ಯಕ್ರಮದಲ್ಲೂ, ಯಾವ ಕಾರ್ಯಕ್ರಮದಲ್ಲಿ ಕೇಳಿದೀರಾ 1803ನೇ ಇಸ್ವಿ ಬಗ್ಗೆ ಚರ್ಚೆ ಆಗೋದು ಎಲ್ಲಾದ್ರೂ ಕೇಳಿದೀರಾ? ಆದ್ರೆ ನಮ್ಮ ಇಲಾಖೆಯಲ್ಲಿ ಎಲ್ಲ ಹಾಗೇನೆ. 1800 ಆವಾಗ್ಲಿಂದಾನೇ ನಮ್ದು ಇತಿಹಾಸ ಆರಂಭ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೆ ಮುಂದುವರ್ಸ್ಕೊಂಡು ಬಂದಿರತಕ್ಕಂತಹದ್ದು. ಈ ಭಾರತದಲ್ಲಿ ಒರಿಜಿನಲ್ ಸರ್ವೆ ಆಗಿದ್ದು 1800ರಿಂದ, ಅಂದ್ರೆ ಹೆಚ್ಚು ಕಮ್ಮಿ 1830ರಿಂದ ಆರಂಭ ಆಗಿ 1870, 80, 90ರವರೆಗೆ ಒರಿಜಿನಲ್ ಸರ್ವೆ ಆಗಿದ್ದು. ಕೆಲವು ಕಡೆ 1900ರಲ್ಲಿ ನಿಧಾನವಾಗಿ ಮಾಡಿದ ಉದಾಹರಣೆಗಳು ಇದಾವೆ. ಅಲ್ಪ ಸ್ವಲ್ಪ ರೀಸರ್ವೆ 1967ರಲ್ಲಿ ಆಗಿದೆ. ಅದಾದ್ಮೇಲೆ ರೀಸರ್ವೆಯನ್ನು ಕೂಡ ದೇಶದಲ್ಲಿ ಎಲ್ಲೂ ರಾಜ್ಯದಲ್ಲಿ ಮಾಡಲಿಕ್ಕೆ ಆಗಿಲ್ಲ. ಈ ನಮ್ಮದು ಬದಲಾವಣೆ ಏನು ನಾನು ಹೇಳ್ತಾ ಇದ್ದೆ ಅಂದ್ರೆ, ಇಲ್ಲಿ ಅವರು ಡಿಸ್ಪ್ಲೇ ಮಾಡಿದ್ದಾರೆ, ಚೈನ್ ಇಟ್ಟಿದ್ದಾರೆ, ಮತ್ತೆ ಮೆಜರಿಂಗ್ ಡಿವೈಸಸ್ ಇಟ್ಟಿದ್ದಾರೆ. ಬಹುಶಃ 1806ನೇ ಇಸ್ವಿ ಅಂತ ಏನು ಮಂಜುನಾಥ್ ಅವ್ರು ಹೇಳಿದ್ರು, ಆ ಚೈನು 1806ನೇ ಇಸ್ವಿಯಿಂದ 2025ನೇ ಇಸ್ವಿವರೆಗೂ ಅದೇ ಇನ್ಸ್ಟ್ರೂಮೆಂಟ್ ಉಪಯೋಗಿಸ್ತಾ ಇದೀವಿ ನಾವು. ಅದೇ ಡ್ರಾಯಿಂಗ್, ಅದೇ ಪೇಪರು, ಅದೇ ಪೆನ್ಸಿಲ್ಲು, ಅದೇ ಸ್ಕೇಲು. ಪ್ರಪಂಚ ಇಷ್ಟು ಬದಲಾಗಿದೆ, ಆದ್ರೆ ಸರಿನೋ ಅಥವಾ ತಪ್ಪೋ ನನಗೂ ಗೊತ್ತಿಲ್ಲ. ಆದ್ರೆ ನಮ್ಮ ವಿಧಿ ವಿಧಾನಗಳು ಮಾತ್ರ ಹೆಚ್ಚು ಕಡಿಮೆ ಹಾಗೆ ಬಂದಿದೆ. ಮಧ್ಯದಲ್ಲಿ ಸ್ವಲ್ಪ ಥಿಯೋಡೋಲೈಟ್ ಅಂತ ಅವರು ಹೇಳಿದ್ರು, ಅದಾದ್ಮೇಲೆ DGPS ಅಪರೂಪದಲ್ಲಿ ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಬಳಸಿದೀವಿ ಬಿಟ್ರೆ, ಇನ್ನ 95% ನಮ್ಮ ವರ್ಕು 1800ನೇ ಇಸ್ವಿಯಲ್ಲಿ ಹೇಗೆ ನಡೀತಾ ಇತ್ತು, ಇವತ್ತಿಗೂ ಕೂಡ ಎರಡು ಶತಮಾನಗಳು ಕಳೆದು ಹೋಗಿದ್ರು ಬದಲಾವಣೆ ಕಡಿಮೆ ಆಗಿದೆ, ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗಿದೆ. ಆದ್ರೆ ಈ 200 ವರ್ಷದಲ್ಲಿ ಪ್ರಪಂಚದ ಮುಖವೇ ಬದಲಾಗೋಗಿದೆ, ಪ್ರಪಂಚದ ಅಂತರಾಳವೂ ಬದಲಾಗಿ ಹೋಗಿದೆ, ಮನುಷ್ಯನ ಗುಣ, ನೇಚರ್ ಆಫ್ ಹ್ಯೂಮನ್ ಚೇಂಜ್ ಆಗಿ ಹೋಗಿದೆ. ಆದ್ರೆ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವಂತ ರೀತಿ ನೀತಿಗಳು, ನಾನು ತಪ್ಪು ಅಂತ ಹೇಳೋದಿಲ್ಲ ಅಥವಾ ಸರಿ ಅಂತಾನೂ ವಾದ ಮಾಡೋದಿಲ್ಲ, ಆದ್ರೆ ಏನೋ ಹಾಗೆ ಮುಂದುವರ್ಕೊಂಡು ಬಂದಿದೆ. ಆದ್ರೆ ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗಬೇಕು. ಯಾಕೆ ಆಗ್ಬೇಕು?
ಈ ಮ್ಯಾನ್ಯುವಲ್ ನಾವೆಲ್ಲರೂ ಅಂತ ಅದು ಒಂದ್ ಕಡೆ ನಿಜವೂ ಹೌದು, ನಾನು ನಂಬ್ತೇನೆ. ಆದ್ರೆ ಅನಾವಶ್ಯಕವಾಗಿ ಮ್ಯಾನ್ಯುವಲ್ ಲೇಬರ್ ಮಾಡೋದು ಇದೆಯಲ್ಲ, ಇದು ಎಲ್ಲ ಒಂದು ಕಡೆ ಊಳಿಗಮಾನ ಪದ್ಧತಿಯ ಮನೋಸ್ಥಿತಿಯ ಪ್ರತಿಬಿಂಬ ಆಗ್ತದೆ.